ಕಾನ್ಸ್ಟೇಬಲ್ಸು, ಹೆಡ್ ಕಾನ್ಸ್ಟೇಬಲ್ಸು, ಅದು ಪಿ ಎಸ್ ಐಗಳು, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟರ್ ಆಗ್ತದೆ. ಮಹಾರಾಷ್ಟ್ರದಲ್ಲಿ ಇದು ಒಂದು ಇದೊಂದು ಈ ಥರ ಇದೆ ಕ್ಯಾಪು. ಆಮೇಲೆ ಅವರು P S I P S I ಕೂಡ ಅವರು ಹಾಕೊಳ್ತಾರೆ. ಆಮೇಲೆ ನಮ್ಮದು ಇಲ್ಲಿ ಬಂದಿದೆ ಬಂದಿದೆ ಇದು
ನಮ್ಮಲ್ಲಿ ಅದು ಇದೆ ಸರ್. ಈಗ ಪ್ರಪೋಸ್ ಮಾಡಿದೆ ಸರ್, ಬಟ್ ಈಗ ಇದೆ.
ಇದು ಇದು KARNATAKA,
ಇದೆ ಇದು ನಮ್ಮದು ಸರ್, ಇದು ಆಫೀಸರ್ಸ್.
ಹಾಂ, ನಮ್ಮದು KARNATAKA ದ ಅದು ಆಫೀಸ್.
KARNATAKAದಲ್ಲಿ ಒಂದು ಪ್ರಸ್ತುತ ಒಂದು ಪ್ರಸ್ತಾವಿತ ಪ್ರಸ್ತಾವಿತದಲ್ಲಿ.
ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಇದೆ ಸರ್.
ಇದು ಕಾನ್ಸ್ಟೇಬಲ್ಗಳ
ಹಾಂ, ಅದು
ಕಾನ್ಸ್ಟೇಬಲ್ಗಳಿಗೆ sir, S C P C S C P C
H C H constable.
ಹ್ಞೂ
ಅದು ಎಸ್ I P.
ಇದು ತೆಲಂಗಾಣ
ತೆಲಂಗಾಣವು ಸೇಮ್ ಸರ್, ಸೇಮ್
ತೆಲಂಗಾಣದಿಂದ ಸೇಮ್ ಇದೆ.
ತೆಲಂಗಾಣ ಸೇಮ್ ಸ್ವಲ್ಪ ಇದೆ.
ಸೇಮ್.
ಕೇರಳ ಮತ್ತು ತಮಿಳುನಾಡು.
ಕೇರಳದಲ್ಲಿ ಇದಕ್ಕೊಂದು ಇದೊಂದು ಹಾಕಿದ್ದಾರೆ, ಎಲ್ಲ ಸ್ಟ್ರೈಪ್
ಪಿ ಸಿ ಎಸ್ ಸಿ ಇದು ಅದು ಆರ್ಮ್ಡ್ ಇದೆ. ಆರ್ಮ್ಡಲ್ಲಿ ಇದು ಇಲ್ಲ
ಆಫೀಸರ್ಸ್.
ಅದು.
ತಮಿಳ್ನಾಡಲ್ಲಿ ಇದು ಅವ್ರದ್ದು ಸ್ವಲ್ಪ ಹೆಚ್ಚು ಕಮ್ಮಿ ಹಂಗೆ ಇದೆ ಸರ್.
ಇದು ಕಾನ್ಸ್ಟೇಬಲ್ ಸರ್, ಇದು ಹೆಡ್ ಕಾನ್ಸ್ಟೇಬಲ್.
ಇದು ನಮ್ಮದು ಮಳೆಯಲ್ಲಿ ನೆನೆದ್ಬಿಟ್ರೆ ಭಾಳ ಹೆವಿ ಆಗುತ್ತೆ ಸರ್, ಭಾಳ ಇದಾಗುತ್ತೆ. ಆಮೇಲೆ ಅದು ರೆಗ್ಯುಲರ್ ಆಗಿ ತಲೆನೋವು ಬರೋದು, ಅದು ಇದು ಭಾಳ ದಿವಸದಿಂದ.
ಇದು ಇದು ಭಾರ ಆಗಲ್ವಾ?
ಅದು ಭಾರ ಆಗೋದಿಲ್ಲ sir, and looks good also sir.
ಇದಾಕಿ, ಈ ಥರದ್ದು ಹಾಕಿ.
ಆ ಕಲರ್ದು ಚೆನ್ನಾಗಿರುತ್ತೆ.
Colour ಚೆನ್ನಾಗಿದೆ.
ಹ್ಮ್ ಅವನು ಪೊಲೀಸ್ ಆಫೀಸರ್ಗಳ.
ಹ್ಞೂ
ಆಫೀಸರ್ಸ್ ಅದು ಎಲ್ಲ ಕಾಮನ್ ಸರ್, ಅದು ಎಂಟೈರ್ ಕಂಟ್ರಿನಲ್ಲಿ ಕಾಮನ್ ಆಫೀಸರ್ಸ್ಗೆ ಅದು.
ಹ್ಮ್
ಇದು ಮಾತ್ರ ಕಾನ್ಸ್ಟೇಬಲ್ಸ್ಗೆ ಬೇರೆ ಬೇರೆ ಇದೆ ಸರ್.
ಈ ತರ ಹಾಕಿ ಅಥವಾ ಈ ತರದ ಹಾಕಿ, ಎರಡರಲ್ಲೊಂದು.
ಸೇಮ್ ಸ್ವಲ್ಪ ಶೇಪ್.
ಸೇಮ್ ಇದೆ ಸರ್, ಖಾಲಿ ಮತ್ತೆ ಅದು ಜಸ್ಟ್ ಸ್ಟ್ರಿಪ್ ಆರ್ಮ್ಡ್ ಮತ್ತು ಅದರಲ್ಲಿ ಡಿಫ್ರೆನ್ಸ್ ಇದೆ.
ಹ್ಮ್
ಸಿವಿಲ್ ಮತ್ತು ಆರ್ಮ್ಡ್ ಸರ್, ಒಂದು ಸ್ಟ್ರಿಪ್ ಇದೆ ಸರ್, ಎಲ್ಲೋ ಇಲ್ಲಿದೆ, ಅದು ಇದೆ.
ನಮ್ಮದು ಒಂದೇ ಕಲರ್ ಎಲ್ಲರಿಗೂ ಹಾಕೋಣ, ಆರ್ಮ್ಡು ಸಿವಿಲ್ಲು ಎಲ್ಲ
ಎಸ್
ನಿಂಗೆ ಇದು ಇದೆಯಲ್ಲ, ಇದು ಬ್ಲ್ಯಾಕ್ ಕಲರ್ ಇದ್ರೆ ಇದು ಬ್ಲ್ಯಾಕೇ ಹಾಕಿ.
ಪಿ ಸಿ. ಹ್ಞೂ ಸರ್. ಹ್ಞೂ ಇದು ಬ್ಲೂ ಇಲ್ಲ, ಬ್ಲೂನ ಬ್ಲೂ ಚೆನ್ನಾಗಿರುತ್ತೆ ಸರ್.
ಅದೊಂದು ಅದೊಂದು ಕಲರ್ ಬೇಡ, ಬ್ಲೂ ಇದು ಹಾಕಿ.
ಹ್ಞೂ, ಬ್ಲೂ ಇದು ಇದು ಚೆನ್ನಾಗಿ ಕಾಣಿಸುತ್ತೆ.
ಎಲ್ಲ ಐದು ರಾಜ್ಯಗಳು ಸದರನ್ ಎಲ್ಲ ಒಂದೇ ಒಂದೇ ಆಗ್ಬಿಡುತ್ತೆ.
ಸದರನ್ ಸ್ಟೇಟ್ಸ್ ಒಂದೇ ಆಗುತ್ತೆ ಅವ್ರು ಹೇಳ್ದಂಗೆ.
ಇವೆರಡು ಒಂದೇನಾ?
ಹ್ಞೂ, ಆಂಧ್ರ ತೆಲಂಗಾಣ ಎರಡು ಒಂದೇ ಸರ್.
ನಾವು ಒಂದು ಸರ್. ಮಾತ್ರ ಲೋಗೋ ಚೇಂಜ್ ಆಗಿದೆ.
ನಮ್ಮ ಲೋಗೋ ಹಾಕಿ ಇದನ್ನ ಈ ತರ.
ಹ್ಞೂ,
ನಮ್ದು ಅಂದ್ರೆ ಡಿಸ್ಟ್ರಿಕ್ಟ್ ಲೋಗೋ ಬರ್ತದೆ ಸರ್, ಡಿಸ್ಟ್ರಿಕ್ಟ್ ಮತ್ತು ಯೂನಿಟ್ ಲೋಗೋ ಬರ್ತದೆ. ಬೆಂಗಳೂರು ಸಿಟಿ ಅಂದ್ರೆ ಬಿ ಸಿ ಪಿ ಅಂತ ಬರ್ತದೆ ಸರ್.
ಅದು ಚೇಂಜ್ ಆಗುತ್ತೆ. ಸಿಟಿ.